ಎಲ್ಲರಿಗೂ ನಮಸ್ಕಾರ, Manjushreeskairuchiಗೆ ಸ್ವಾಗತ. ನಾನಿವತ್ತು ಯೂಟ್ಯೂಬಲ್ಲಿ, ಇನ್ಸ್ಟಾಗ್ರಾಮಲ್ಲೆಲ್ಲ ತುಂಬ ವೈರಲ್ ಆಗಿರುವಂತಹ ರೆಸಿಪಿ ಬನ್ ದೋಸೆಯನ್ನು ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ತುಂಬ ಇನ್ಸ್ಟಂಟಾಗಿ ಇದನ್ನು ಮಾಡ್ಕೋಬೋದು, ತುಂಬ ಟೈಮ್ ತಗೊಳ್ಳಲ್ಲ, ಹಾಗೆ ಸ್ವಲ್ಪ ಡಿಫ್ರೆಂಟ್ ಆಗಿರುವಂತಹ ಬ್ರೇಕ್ಫಾಸ್ಟ್ ಅಂತಲೇ ಹೇಳ್ಬೋದು. ಹೇಗೆ ಮಾಡೋದು ಬನ್ನಿ ತೋರಿಸ್ತೀನಿ. ಇಲ್ಲಿ ನಾನು ಸಣ್ಣದಾದಂಥ ರವೆಯನ್ನು ತೊಗೊಂಡಿದ್ದೀನಿ. ಅದರ ಜೊತೆಗೆ ಮೊಸರನ್ನು ಹಾಕಿ ಸ್ವಲ್ಪ ಉಪ್ಪನ್ನು ಸೇರಿಸಿ ನುಣ್ಣಗೆ ರುಬ್ಬಿ ಪೇಸ್ಟನ್ನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇದು ತುಂಬ ನೀರಾಗಿರಬಾರ್ದು, ತುಂಬ ಗಟ್ಟಿಯಾಗೂ ಇರಬಾರ್ದು. ನಾವು ಉದ್ದಿನ ಹಿಟ್ಟನ್ನೆಲ್ಲ ಮಾಡ್ಕೋತೀವಲ್ಲ, ಆ ಕನ್ಸಿಸ್ಟೆನ್ಸಿಯಲ್ಲಿ ಈ ಹಿಟ್ಟು ಇರಬೇಕು. ಸ್ವಲ್ಪ ನೀರನ್ನು ಸೇರಿಸಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ನುಣ್ಣಗೆ ರುಬ್ಬಿ ಹಿಟ್ಟನ್ನು ನಾನಿಲ್ಲಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ನೆನೆಸೋದು ಬೇಡ, ಏನು ಬೇಡ, ತುಂಬ ಬೇಗ ಈ ಬನ್ ದೋಸೆಯನ್ನು ಮಾಡ್ಕೋಬೋದು. ರುಬ್ಬಿರುವಂತಹ ಹಿಟ್ಟನ್ನು ನಾನೊಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಈಗ ಒಂದು ಒಗ್ಗರಣೆಯನ್ನು ಇದಕ್ಕೆ ರೆಡಿ ಮಾಡ್ಕೋಬೇಕು. ಅದಕ್ಕೋಸ್ಕರ ಎಣ್ಣೆಯನ್ನು ನಾನಿಲ್ಲಿ ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಒಂದು ಪಾತ್ರೆಯಲ್ಲಿ ಎಣ್ಣೆಯನ್ನು ಬಿಸಿ ಮಾಡಿ ಅದಕ್ಕೆ ಉದ್ದಿನಬೇಳೆ, ಕಡಲೆಬೇಳೆ ಬೇಕು ಅನಿಸಿದ್ರೆ ನೀವು ಹಾಕ್ಕೋಬೋದು. ಎಲ್ಲರಿಗೂ ಮಧ್ಯದಲ್ಲಿ ಕಡಲೆಬೇಳೆ ಸಿಕ್ಕಿದ್ರೆ ಅಷ್ಟು ಇಷ್ಟ ಆಗೋದಿಲ್ಲ, ಅದಕ್ಕೋಸ್ಕರ ನಾನಿಲ್ಲಿ ಕಡಲೆಬೇಳೆ ಹಾಕಿಲ್ಲ. ನೀವು ಉದ್ದಿನಬೇಳೆ, ಕಡಲೆಬೇಳೆ ಎರಡನ್ನೂ ಹಾಕ್ಕೋಬೋದು. ಸಾಸಿವೆ, ಇಂಗು, ಹಾಗೆ ಕರಿಬೇವಿನ ಸೊಪ್ಪು, ಸಣ್ಣದಾಗಿ ಹೆಚ್ಚಿರುವಂತಹ ಹಸಿಮೆಣಸನ್ನು ಹಾಕಿ ಒಮ್ಮೆ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಒಗ್ಗರಣೆ ಅಂದರೆ ಉದ್ದಿನಬೇಳೆ ಸ್ವಲ್ಪ ಕೆಂಪಗಾದ ಮೇಲೆ ನೀವು ಹಸಿಮೆಣಸು, ಕರಿಬೇವನ್ನೆಲ್ಲ ಹಾಕ್ಕೋಬೇಕು. ನೀವಿಲ್ಲಿ ಸಣ್ಣದಾಗಿ ಹೆಚ್ಚಿದ ಕ್ಯಾಪ್ಸಿಕಮ್ ಕೂಡ ಹಾಕ್ಕೋಬೋದು, ಅದು ಕೂಡ ತುಂಬ ಟೇಸ್ಟಿಯಾಗಿರುತ್ತೆ. ನಾನಿಲ್ಲಿ ತುಂಬ ಸಿಂಪಲ್ಲಾಗಿ ಬೇರೆ ಜಾಸ್ತಿ ತರಕಾರಿಗಳನ್ನೆಲ್ಲ ಉಪಯೋಗ ಮಾಡಿಲ್ಲ. ಈಗ ಚೆನ್ನಾಗಿ ಹುರಿದು ಸಣ್ಣದಾಗಿ ಹೆಚ್ಚಿರುವಂತಹ ಈರುಳ್ಳಿಯನ್ನು ಹಾಕಿ, ಈರುಳ್ಳಿ ಸ್ವಲ್ಪ ಪಿಂಕ್ ಕಲರ್ ಬರುವವರೆಗೂ ಅದನ್ನು ಬಾಡಿಸ್ಬೇಕು. ನೀವು ಇದರ ಜೊತೆಗೆ ತುರಿದಂತಹ ಕ್ಯಾರೆಟ್ ಕೂಡ ಉಪಯೋಗ ಮಾಡ್ಕೋಬೋದು. ಮಕ್ಕಳಿಗೆ ತರಕಾರಿಯನ್ನೆಲ್ಲ ತಿನ್ನಿಸ್ಬೇಕು ಅಂತ ಇರೋರು ಇದಕ್ಕೆ ನೀವು ಕ್ಯಾರೆಟನ್ನು ಕೂಡ ಹಾಕ್ಕೋಬೋದು, ಅದು ಕೂಡ ಚೆನ್ನಾಗಿರುತ್ತೆ. ಈಗ ಸ್ವಲ್ಪ ಬಾಡಿಸಿ ತಣಿಯೋದಕ್ಕೆ ಬಿಡಬೇಕು.
ನಂತರ ಈ ಹುರಿದ ಮಿಶ್ರಣವನ್ನು ತಯಾರಿಸಿದ ಹಿಟ್ಟಿಗೆ ಹಾಕಬೇಕು. ರವಾ ಮತ್ತು ಮೊಸರಿನ ಹಿಟ್ಟನ್ನು ನಾವು ರೆಡಿ ಮಾಡ್ಕೊಂಡಿದ್ದೀವಿ, ದೋಸೆ ಹಿಟ್ಟನ್ನು. ಅದಕ್ಕೆ ಇದನ್ನು ಸೇರಿಸಿ ಚೆನ್ನಾಗಿ ಮಿಶ್ರ ಮಾಡಿ ಇದರ ಜೊತೆಗೆ ಈನೋ ಫ್ರೂಟ್ ಸಾಲ್ಟ್ ಅಥವಾ ಬೇಕಿಂಗ್ ಸೋಡಾವನ್ನು, ಅಡುಗೆ ಸೋಡಾವನ್ನು ಇಲ್ಲಿ ಚಿಟಿಕೆಯಷ್ಟು ಹಾಕಿ ಚೆನ್ನಾಗಿ ಮಿಶ್ರ ಮಾಡಿ ಇದನ್ನು ಇಮಿಡಿಯೇಟಾಗಿ ನೀವು ಮಾಡ್ಕೋಬೋದು. ಅದನ್ನು ನೆನೆಯೋದಕ್ಕೆ ಬಿಡಬೇಕು ಅಥವಾ ಹದಿನೈದು ನಿಮಿಷ ಬಿಡಬೇಕು ಹಾಗೆಲ್ಲ ಏನೂ ಇಲ್ಲ. ಓವರ್ ನೈಟ್ ಬಿಡಬೇಕು ಆ ರೀತಿ ಏನೂ ಇಲ್ಲ. ಇಮಿಡಿಯೇಟಾಗಿ ಪಟ್ ಪಟ್ ಅಂತ ನೀವು ಈ ದೋಸೆಯನ್ನು ಮಾಡ್ಕೋಬೋದು. ಇಲ್ಲಿ ನೀವು ಒಗ್ಗರಣೆ ಸೌಟನ್ನು ಬಿಸಿ ಮಾಡ್ಕೋಬೇಕು. ಸಾಮಾನ್ಯವಾಗಿ ದೋಸೆ ಅಂದ ತಕ್ಷಣ ದೋಸೆ ಕಾವಲಿಯನ್ನು ಬಿಸಿ ಮಾಡ್ಕೋತಾರೆ. ಇಲ್ಲಿ ನಾನು ಒಗ್ಗರಣೆ ಸೌಟನ್ನು ಬನ್ ಶೇಪ್ ಬರೋದಕ್ಕೋಸ್ಕರ ಒಗ್ಗರಣೆ ಸೌಟನ್ನು ಬಿಸಿ ಮಾಡಿ ಅದಕ್ಕೆ ಎಣ್ಣೆಯನ್ನು ಹಾಕಿ ಒಂದು ಸೌಟಿನಷ್ಟು ಹಿಟ್ಟನ್ನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಹಾಕಿ ಮೇಲಿನಿಂದ ಬೇಕು ಅನಿಸಿದ್ರೆ ಎಣ್ಣೆಯನ್ನು ಹಾಕ್ಕೋಬೋದು. ನಾನು ಆಲ್ರೆಡಿ ಎಣ್ಣೆಯನ್ನು ಹಾಕಿರೋದ್ರಿಂದ ಮತ್ತೆ ಹಾಕ್ತಾ ಇಲ್ಲ. ಒಂದು ಸಲ ಸಣ್ಣ ಎಡ್ಜಸ್ ಅಂದರೆ ಸೈಡೆಲ್ಲ ಹಿಟ್ಟು ಆರಿದ ಮೇಲೆ ಅದನ್ನು ಮಗುಚಿ ಹಾಕ್ಕೋಬೇಕು. ಮಗುಚುವಾಗ ಸ್ವಲ್ಪ ಕೇರ್ಫುಲ್ಲಾಗಿರಬೇಕು, ಮುರಿದೋಗೋ ಚಾನ್ಸಸ್ ಇರುತ್ತೆ. ಮೇಲಿನಿಂದ ಸ್ವಲ್ಪ ಎಣ್ಣೆಯನ್ನು ಹಾಕಿ ಮತ್ತೆ ಇದನ್ನು ಎರಡೂ ಕಡೆಯಲ್ಲೂ ಹೊಂಬಣ್ಣ ಬರುವ ಹಾಗೆ ಬೇಯಿಸ್ಕೋಬೇಕಾಗುತ್ತೆ. ನೀವು ಅದೇ ಶೇಪ್ ಬರಬೇಕು ಅಂತ ಏನಿಲ್ಲ, ನೀವು ಪಡ್ಡು ಬಂಡಿಯಲ್ಲೂ ಕೂಡ ಪಡ್ಡು ಬಂಡಿ ಅಂತ ಇರುತ್ತಲ್ಲ, ಅದರಲ್ಲೂ ಕೂಡ ನೀವು ಇದನ್ನು ಮಾಡ್ಕೋಬೋದು. ಹಾಗೆ ದೋಸೆ ಹಾಗೂ ಕೂಡ ಮಾಡ್ಬೋದು. ಆದರೆ ಈ ಶೇಪ್ ಬರಬೇಕು ಅಂತಂದರೆ ನೀವು ಒಗ್ಗರಣೆ ಸೌಟ್ ಇರುತ್ತಲ್ಲ, ಅದರಲ್ಲಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಬನ್ ದೋಸೆ ರೆಡಿ. ಎರಡು ಕಡೆ ಚೆನ್ನಾಗಿ ಬೇಯಿಸಿ ಇಮಿಡಿಯೇಟಾಗಿ ನೀವು ಇದನ್ನು ಸರ್ವ್ ಮಾಡ್ಬೋದು. ಮಕ್ಕಳಿಗೆ ಆ ಶೇಪ್ನಿಂದನೇ ಒಂದು ರೀತಿ ತಿನ್ನಬೇಕು ಅಂತ ಅನಿಸುತ್ತೆ, ತುಂಬ ಖುಷಿಯಾಗುತ್ತೆ. ಹೊಸ ಟೈಪ್ ಬ್ರೇಕ್ಫಾಸ್ಟ್ ಐಟಮ್ ಮಾಡಿ ನನಗೆ ಫೀಡ್ಬ್ಯಾಕನ್ನು ಹೇಳಿ. ನಿಮಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ವಿಡಿಯೋನ ಶೇರ್ ಮಾಡಿ. Thank you.